ಸ್ವಾತಂತ್ರ್ಯ ಸಿಕ್ಕಿ ದಶಕಗಳೇ ಕಳೆದರೂ ಅಭಿವೃದ್ಧಿ ಕಾಣದ ಈ ಗ್ರಾಮ. ಓಡಾಡೋಕೆ ರಸ್ತೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಕರೆಂಟ್ ಅಂತೂ ಇಲ್ವೇ ಇಲ್ಲ. ಇನ್ನು ಹೇಳೋರು ಕೇಳೋರು ಯಾರೂ ಇಲ್ಲ. ಸ್ವಾತಂತ್ರ್ಯ ಸಿಕ್ಕಿದೆ ಅಷ್ಟೇ, ಆದರೆ ಈ ಹಳ್ಳಿಗೆ ಸಿಕ್ಕಿಲ್ಲ. ಓಡಾಡೋಕೆ ರಸ್ತೆ ಇಲ್ಲ, ಅಲ್ಲಿ ಕುಡಿಯೋದಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ. ಇದು ಕಾಫಿನಾಡು ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಒಂದು ಗ್ರಾಮದ ಕಥೆ. ನಾಗಸಂಪಿಗೆ ಮಕ್ಕಿ ಗ್ರಾಮದ ಜನರ ಕಥೆಯಲ್ಲ, ಬರೀ ವ್ಯಥೆ. ಏನೇ ಬೇಕಂದ್ರೂ ನಿತ್ಯ 5 ಕಿಲೋಮೀಟರ್ ನಡೆಯಲೇಬೇಕು. ನಾಗಸಂಪಿಗೆ ಮಕ್ಕಿಯಾಗಿ ಮಾರ್ಪಾಡಾಗಿರುವ ಹಳೆ ನಕ್ಸಲ್ ಮಕ್ಕಿ ಗ್ರಾಮ. ಕುಡಿಯೋಕೆ ತಾವೇ ತೋಡಿಕೊಂಡಿರೋ ಬಾವಿ ನೀರೇ ಈ ಜನರಿಗೆ ಗತಿ. ಯಾರಾದ್ರೂ ಅನಾರೋಗ್ಯಕ್ಕೀಡಾದ್ರೆ ಜೋಳಿಗೆಯಲ್ಲಿ ಹೊತ್ತು ಹೋಗಬೇಕು. ಅಧಿಕಾರಿಗಳು ಜನನಾಯಕರಿಗೆ ಹೇಳಿದ್ರು ನೋ ಯೂಸ್. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಜನಪ್ರತಿನಿಧಿಗಳು ಬಂದು ಭರವಸೆಯನ್ನ ನೀಡ್ತಾರೆ. ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ಹಳ್ಳಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಿಕ್ಕಿ ದಶಕಗಳೇ ಕಳೆದ್ರೂ ಈ ಗ್ರಾಮ ಮಾತ್ರ ಅಭಿವೃದ್ಧಿ ಕಂಡಿಲ್ಲ. ಓಡಾಡೋದಕ್ಕೆ ಸರಿಯಾದಂತ ರಸ್ತೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ. ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ನಾವು ಅಂತ ಹೇಳಿ ಅಲ್ಲಿನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಡಾಡೋದಕ್ಕೆ ಒಂದು ರಸ್ತೆ ಇಲ್ಲ ಅಂದ್ರೆ ಏನ್ರಿ ಅರ್ಥ?
ಮೋರಿ ಹಾಕಿದ್ದಾರೆ, ಆದ್ರೆ ನೀರು ಹೋಗಲ್ಲ.
ಕುಡಿಯೋದಕ್ಕೆ ನೀರಿಲ್ಲ, ಕರೆಂಟ್ ಅಂತೂ ಕಂಡೇ ಇಲ್ಲ ಅವರು. ಇದು ಕಾಫಿನಾಡು ಚಿಕ್ಕಮಗಳೂರಿನ ಕಳಸ ತಾಲೂಕಿನ ಗ್ರಾಮದ ಕತೆ ಇದು.
ಈಗ ಇದಕ್ಕೆಲ್ಲ ಬಿಲ್ ಎಲ್ಲ ಆಗಿದೆ.
ನಾಗಸಂಪಿಗೆ ಮಕ್ಕಿ ಗ್ರಾಮದ ಜನರ ಕಥೆಯೆಲ್ಲ ಬರೀ ವ್ಯಥೆ, ಪ್ರತಿನಿತ್ಯ ವ್ಯಥೆ.
ಓ, 1 ಲಕ್ಷದ.
ಏನೇ ಬೇಕು ಅಂತ ಅಂದ್ರೂ ಕೂಡ 5 ಕಿಲೋಮೀಟರ್ ನಡೆದುಕೊಂಡು ಹೋಗ್ಬೇಕು ಅವರು ತರೋದಕ್ಕೆ, ಏನೇ ಬೇಕು ಅಂದ್ರೂ ಕೂಡ. ನಾಗಸಂಪಿಗೆ ಮಕ್ಕಿ ಆಗಿ ಮಾರ್ಪಾಡಾಗಿರುವಂಥ ಹಳೆ ನಕ್ಸಲ್ ಮಕ್ಕಿ ಗ್ರಾಮ, ನಕ್ಸಲ್ ಮಕ್ಕಿ ಗ್ರಾಮ ಇದು. ನಾಗಸಂಪಿಗೆ ಮಕ್ಕಿ ಆಗಿ ಮಾರ್ಪಾಡಾಗಿದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಿಕ್ಕಮಗಳೂರಿನ ರಿಪೋರ್ಟರ್ ಭರತ್. ಭರತ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ, ಒಳ್ಳೆ ಸುದ್ದಿನೇ ಇದು ನೀವು ಕೊಟ್ಟಿರೋದು. ಏನು ಹಂಗೆ ಅಲ್ಲಿರುವಂಥ ಪರಿಸ್ಥಿತಿ ಅದು? ಯಾರು ಹೇಳೋರು ಕೇಳೋರು ಯಾರೂ ಇಲ್ವಾ? ಸರಿಯಾದಂಥ ವ್ಯವಸ್ಥೆ ಮಾಡೋದಕ್ಕೆ ಯಾರಿಗೂ ಗೊತ್ತಾಗಿಲ್ವಾ? ಯಾರ ಗಮನಕ್ಕೂ ಹೋಗಿಲ್ವಾ ಈ ಗ್ರಾಮದ ಬಗ್ಗೆ?
ರಾಮ್, chikkamagaluru coffienadu ಈಗಾಗಲೇ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಅದೇ ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ chikkamagaluru ಕಾಫಿನಾಡಿನಿಂದಲೇ ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ. ಆದ್ರೆ ಇಂತಹ ಜಿಲ್ಲೆಯಲ್ಲಿ ಇನ್ನೂ ಕೂಡ ಅಭಿವೃದ್ಧಿ ಕಾಣದೆ ಹಿಂದುಳಿದ ಗ್ರಾಮಗಳು ಅನೇಕ ಗ್ರಾಮಗಳು ಕಾಣಸಿಗ್ತವೆ ಅನ್ನೋದಕ್ಕೆ ಈ ಒಂದು ಗ್ರಾಮವೇ ತಕ್ಕ ಉದಾಹರಣೆಯಾಗಿದೆ. ಸಾಕಷ್ಟು ವರ್ಷಗಳಿಂದ ಈ ಒಂದು ಗ್ರಾಮದಲ್ಲಿ ಸುಮಾರು 75ಕ್ಕೂ ಹೆಚ್ಚು ಒಂದು ಕುಟುಂಬಗಳು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿದೆ. ಜೊತೆಗೆ ಅಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳ ಬಳಿ ತೋಡ್ಕೊಂಡ್ರು ಕೂಡ ಯಾವುದೇ ರೀತಿಯ ಒಂದು ಪ್ರಯೋಜನ ಆಗಿಲ್ಲ ಅಂತಕ್ಕಂಥ ಒಂದು ಆರೋಪವನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ಮಾಡ್ತಿರುವಂತದ್ದು ರಾಮ್. ಹಾಗೇನೆ ಇದೇನು ಬಹಳ ತುಂಬಾ ದೂರದ ಒಂದು ಕುಗ್ರಾಮವಲ್ಲ, ಏನು ಕಳಸದಿಂದ ಸುಮಾರು ಒಂದು 15ರಿಂದ 20 ಕಿಲೋಮೀಟರ್ ಅಂತರದಲ್ಲಿ ಇರತಕ್ಕಂತಹ ಒಂದು ಈ ಒಂದು ನಾಗಸಂಪಿಗೆ ಮಕ್ಕಿ ಏನಿದೆ, ಸೊ ಈ ಒಂದು ಗ್ರಾಮದಲ್ಲಿ ಸುಮಾರು 75 ಆದಿವಾಸಿ ಕುಟುಂಬಗಳು ತಲತಲಾಂತರದಿಂದ ವಾಸವನ್ನ ಮಾಡ್ಕೊಂಡಿದ್ದಾವೆ. ಸೊ ಇಲ್ಲಿಗೆ ಒಂದು 5 ಕಿಲೋಮೀಟರ್ ಅಂದ್ರೆ ಅಲ್ಲಿರ್ತಕ್ಕಂತಹ ಗ್ರಾಮಸ್ಥರು ಏನಾದ್ರೂ ಆ ಮೂಲ ಸೌಕರ್ಯ ಅಂದ್ರೆ ಯಾವ್ದಾದ್ರು ದಿನಬಳಕೆಯ ವಸ್ತುಗಳು ಅಥವಾ ಅಲ್ಲಿರ್ತಕ್ಕಂಥವರು ಆರೋಗ್ಯವನ್ನ ಕೆಟ್ರೆ ಅವರು ಬರ್ಬೇಕಾದ್ರೆ ಸುಮಾರು 5 ಕಿಲೋಮೀಟರ್ಗಳನ್ನ ಆ ಪಟ್ಟಣಕ್ಕೆ ಬರೋದಕ್ಕೆ ಕ್ರಮಿಸಬೇಕಾಗ್ತದೆ. ಸೊ ಆ ಬರುವಂತ ಸಂದರ್ಭದಲ್ಲಿ ಅಲ್ಲಿ ಸೂಕ್ತವಾದಂತಹ ಒಂದು ರಸ್ತೆಗಳಿಲ್ಲ. ಜೊತೆಗೆ ಅಲ್ಲಿ ಯಾವ್ದಾದ್ರು ಆಟೋ ಬಂದ್ರೆ ಸೊ ಅವರು ಹೇಳಿದಂತಹಷ್ಟು ಹಣವನ್ನ ನೀಡಬೇಕಾಗ್ತದೆ ಅಂತಕ್ಕಂಥ ಒಂದು ಆರೋಪವನ್ನು ಕೂಡ ಮಾಡ್ತಿರುವಂತದ್ದು. ಮತ್ತೊಂದು ಕಡೆಯಲ್ಲಿ ಸಾಕಷ್ಟು ಬಾರಿ ಈ ಒಂದು ಸಮಸ್ಯೆ ಬಗ್ಗೆ ಅಲ್ಲಿನ ಜನರು ಅಧಿಕಾರಿಗಳು ಜೊತೆಗೆ ಜನಪ್ರತಿನಿಧಿಗಳ ಬಳಿ ತೋಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆದ್ರೆ ಇದುವರೆಗೂ ಕೂಡ ಯಾವ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಯಾಕೆ ಇನ್ನು ಕ್ರಮವನ್ನ ಕೈಗೊಂಡಿಲ್ಲ? ಜೊತೆಗೆ ಅಲ್ಲಿ ರಸ್ತೆ ಆಗ್ಬೋದು ಅಥವಾ ಒಳಚರಂಡಿ ವ್ಯವಸ್ಥೆ ಇರ್ಬೋದು ಅಥವಾ ಆ ಕುಡಿಯುವ ಆ ಒಂದು ಮೂಲ ಸೌಲಭ್ಯಗಳನ್ನ ಯಾಕೆ ಒದಗಿಸ್ತಿಲ್ಲ ಅಂತಕ್ಕಂಥ ಒಂದು ಸಾಕಷ್ಟು ಅನುಮಾನಗಳು ಕೂಡ ಕಾಡುತ್ತೆ. ಜೊತೆಗೆ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮವನ್ನ ವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಒಂದು guarantee news ಮುಖಾಂತರ ಅಲ್ಲಿನ ಗ್ರಾಮಸ್ಥರು ಮನವಿಯನ್ನ ಮಾಡಿರುವಂತದ್ದು. ರಾಮ್,
ಇದುವರೆಗೂ ಈ ವಿಚಾರದ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಹೋಗಿಲ್ವಾ ಅನ್ನೋದೇ ಈಗಿರುವಂತ ಪ್ರಶ್ನೆ. ಭರತ್.
ಖಂಡಿತ ರಾಮ್, ಅವರು ಅಲ್ಲಿರ್ತಕ್ಕಂತಹ ಗ್ರಾಮಸ್ಥರು ಹೇಳೋ ಪ್ರಕಾರನೇ ಸಾಕಷ್ಟು ವಯಸ್ಕರು ಕೂಡ ಅಲ್ಲಿ ಕಾಣ್ಬೋದು. ಸೊ ಅವರು ಏನು ತಲತಲಾಂತರದಿಂದ ವಾಸವನ್ನ ಮಾಡ್ಕೊಂಡಿದ್ದಾರೆ. ಸೊ ಅವರು ಹೇಳೋ ಪ್ರಕಾರವಾಗಿ ಇದುವರೆಗೂ ಕೂಡ ಸಾಕಷ್ಟು ಅಧಿಕಾರಿಗಳ ಬಗ್ಗೆ ಆ ಮನವಿಯನ್ನ ನೀಡ್ತೇವೆ, ಇಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿ ಅಥವಾ ಒಂದು ರಸ್ತೆಯನ್ನ ವ್ಯವಸ್ಥೆ ಮಾಡಿ, ವಿದ್ಯುತ್ ಸಂಪರ್ಕವನ್ನ ನೀಡಿ ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದೇವೆ. ಸೊ ಆದ್ರೆ ಯಾವುದೇ ರೀತಿಯ ಒಂದು ಕ್ರಮವನ್ನ ಕೈಗೊಂಡಿಲ್ಲ, ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ ಅಂತಕ್ಕಂಥ ಒಂದು ಗಂಭೀರ ಆರೋಪವನ್ನ ಅಲ್ಲಿನ ಗ್ರಾಮಸ್ಥರು ಮಾಡ್ತಿರುವಂತದ್ದು. Ram.
Okay okay, thank you Bharat ತಮ್ಮೆಲ್ಲ ಮಾಹಿತಿಗಾಗಿ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಶಾಸಕಿ ನಯನಾ ಮೋಟಮ್ಮ ಅವರಿಗೆ ಕರೆ ಮಾಡ್ತಾ ಇದ್ದೀವಿ, ಬ್ಯುಸಿ ಬರ್ತಾ ಇದೆ, ಕಾಲ್ ಪಿಕ್ ಮಾಡ್ತಾ ಇಲ್ಲ. ನಯನಾ ಮೋಟಮ್ಮ ಅವರು ಇದ್ರ ಬಗ್ಗೆ ಗಮನ ಹರಿಸಲೇಬೇಕು. ಇರುವಂಥ ಕೆಲಸ ಆಗಿರುವಂಥ ಊರುಗಳಿಗೆ ಹೋಗಿ ಮತ್ತೆ ಮತ್ತೆ ಅಲ್ಲೇನೋ ಗುದ್ಲಿ ಪೂಜೆ ಮಾಡಿದರೆ ಅದಕ್ಕೆ ರೆಸ್ಪೆಕ್ಟ್ ಇರಲ್ಲ.
ಇದೊಂದು ಮನೆನೇ.
ಇಲ್ಲಿ ಒಂದು ಕರೆಂಟ್ ಇಲ್ಲ, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ.
ಇಲ್ಲೊಂದು ಮೋರಿ ಹಾಕಿದ್ದಾರೆ, ಆದ್ರೆ ನೀರು ಹೋಗಲ್ಲ.
ಪಾಪ ಹೆಂಗೆ ಬದುಕ್ತಾ ಇರ್ಬೋದು ಪಾಪ ಅಲ್ಲಿನ ಜನ. ನೆನೆಸ್ಕೊಂಡ್ರೆ ಅಯ್ಯೋ ಅನಿಸ್ಬಿಡುತ್ತೆ ಮತ್ತು ಆಶ್ಚರ್ಯನೂ ಆಗ್ತಾ ಇದೆ.
ಈಗ ಇದಕ್ಕೆಲ್ಲ ಬಿಲ್ ಎಲ್ಲ ಆಗಿದೆ.
ಇನ್ನೂ ಎಷ್ಟೋ ವರ್ಷ ಹಳೆ ಕಾಲದಲ್ಲೇ ಇದ್ದಾರೆ ಆ ಗ್ರಾಮದ ಜನ ಅಂತ ಅರ್ಥ ಇದೆ.
ಓ, ಒಂದು ಲಕ್ಷದ್ದು.
ಒಳ್ಳೆ ರಸ್ತೆ ಇಲ್ಲ ಓಡಾಡೋದಕ್ಕೆ. ನೋಡಿ ಅಲ್ಲಿ ರಸ್ತೆ ಹೆಂಗಿದೆ, ಅದು ಈ ಹೊಲ ಗದ್ದೆಗಳಲ್ಲಿ ಓಡಾಡ್ತೀವಲ್ಲ ಹಂಗಿದೆ ರಸ್ತೆ. ಅದೇ ರಸ್ತೆ ಮಾರ್ಗವಾಗಿ ಏನೇ ಬೇಕು ಅಂದರೂ ಕೂಡ 5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತವ್ರು. ನಾಗಸಂಪಿಗೆ ಮಕ್ಕಿ, ನಕ್ಸಲ್ ಮಂಕಿ ಮಕ್ಕಿ ಅಂತ ಹೇಳಿ ಕರಿತಾ ಇದ್ರು ಈ ಊರನ್ನ ಮುಂಚೆ, ನಕ್ಸಲ್ ಮಕ್ಕಿ ಅಂತ ಹೇಳಿ. ಈಗ ನಾಗಸಂಪಿಗೆ ಮಕ್ಕಿ ಅಂತ ಹೇಳಿ ಹೆಸರು ಬದಲಾಗಿದೆ. ಇಲ್ಲಿ ಸರಿಪಡಿಸುವಂಥ ಕಾರ್ಯ ಆಗಲೇಬೇಕು. ಜೊತೆಗೆ ಯಾರಿಗಾದರೂ ಎಮರ್ಜೆನ್ಸಿ ಹುಷಾರಿಲ್ಲ ಅಂತ ಅಂದರೆ ಮುಗ್ದೇ ಹೋಯ್ತಂತೆ ಕತೆ. ಅಲ್ಲಿಂದ ಬೇರೆ ಅಂದರೆ ಈಗ ಸಿಟಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಆಸ್ಪತ್ರೆಗಳಿಗೆ, ಅಲ್ಲಿಂದ ಹೋಗೋದಕ್ಕೂ ಕೂಡ ಆಗಲ್ಲ.
ಇಲ್ಲೊಂದು ಮೋರಿ ಹಾಕಿದ್ದಾರೆ, ಆದ್ರೆ ನೀರು ಹೋಗಲ್ಲ.
ರಾತ್ರಿ ಹೊತ್ತು ಏನಾದರೂ ಎಮರ್ಜೆನ್ಸಿ ಬೇಕು ಅಂತ ಅಂದರೆ ಅಷ್ಟೇ ಕತೆ. ನೋಡಿ, ಇಂಥ ರಸ್ತೆಗಳಲ್ಲಿ ಓಡಾಡೋದಕ್ಕಾಗತ್ತೇನ್ರಿ ಪಾಪ ಜನ.
ಈಗ ಇದಕ್ಕೆಲ್ಲ ಬಿಲ್ ಎಲ್ಲ ಆಗಿದೆ.